Hi friends, welcome back to my YouTube channel. ಮುಗೀತು ನನ್ನ ಎಲ್ಲ ಮಿನಿ ಕ್ಯಾಟ್ರಿಂಗ್ ಕೆಲಸಗಳು ಮುಗಿಸ್ಕೊಂಡು ನಾನೀಗ ಫ್ರೀ ಆಗಿದ್ದೀನಿ. ಆ್ಯಂಡ್ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೀಗೆ ಹಾಗೆ ಇವತ್ತಿನ ದಿವಸ ನಾವು ಹೋಗ್ತಾ ಇರೋದು ಮುನೇಶ್ವರನ ದೇವಸ್ಥಾನಕ್ಕೆ. ಅಂದರೆ ಅಲ್ಲಿ ನಮ್ಮ ದೊಡ್ಡಮ್ಮರು ದೇವ್ರು ಮಾಡ್ತಾಯಿದ್ದಾರೆ, ಅವರು ನಮ್ಮನ್ನು ಇನ್ವೈಟ್ ಮಾಡಿದರು ಅಂತೇಳ್ಬಿಟ್ಟು ಹೋಗ್ತಾಯಿದ್ದೆ. ನಮ್ಮಣ್ಣ ಅಂತಲೂ ಯಾವಾಗಲೂ ಫೋನ್ ಮಾಡಿದಾಗೆಲ್ಲ ಹೇಳ್ತಾ ಇರ್ತಾರೆ, ರೀಲ್ಸ್ ರಾಣಿ ವೀಡಿಯೋಸ್ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಮಾಡ್ತಿದ್ಯಾ, ಬಾ ಊರಿಗೆ ಎಲ್ಲರೂ ಇರ್ತಾರಲ್ವ, ಇಲ್ಲೂ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತೇಳ್ಬಿಟ್ಟು. ತುಂಬಾ ಖುಷಿಯಾಗುತ್ತೆ ಆ ರೀತಿ ಯಾರಾದರೂ ಎಂಕರೇಜ್ ಮಾಡೋರು ಇದ್ದರು ಅಂತಂದರೆ. Thank you so much ಅಣ್ಣ, ಯಾವಾಗಲೂ ನನ್ನ ವೀಡಿಯೋಸ್ ನೋಡ್ತೀಯಲ್ವ ನೀನು, ಅದೊಂದು ಖುಷಿ ಆಗುತ್ತೆ. ಹಾಗೆ ನಾವು ಬರೋಷ್ಟರಲ್ಲಿ ನಮ್ಮ ಚಿಕ್ಕಮ್ಮ ಅವರೆಲ್ಲರೂ ಬಂದಿದ್ದರು, ನಮ್ಮ ಅಕ್ಕನ ಮಕ್ಕಳು ಎಲ್ಲನೂ ಬಂದು ಇಲ್ಲಿ ಆಲ್ರೆಡಿ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಾವು ಬಂದಿದ್ದು ಟೂ ವೀಲರ್ ಅಲ್ವಲ್ಲ, ಸ್ವಲ್ಪ ಲೇಟಾಗಿ ಬಂದ್ವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಸ್ವಲ್ಪ ಫಂಕ್ಷನ್ ಇತ್ತು ಅಂದ್ಬಿಟ್ಟು ಬೇರೆ ಕಡೆ ಹೋಗಿದ್ರು. ಹಾಗೆ ಇವಳು ಯಾರು ಗೊತ್ತಿದೆ ಅಲ್ಲ, ನಮ್ಮ ಕ್ಯೂಟ್ ಕ್ಯೂಟ್ ಅನಿ. ಇನ್ನೇನು ದೇವಸ್ಥಾನದ ಹತ್ರ ಬಂದ್ವಾ, ಪೂಜೆಗೆ ಹೋಗಬೇಕು ಅನ್ನೋಷ್ಟರಲ್ಲೇ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ಆಲ್ರೆಡಿ ನಾವು ಬರಬೇಕಾದ್ರೆ ಸಣ್ಣದಾಗಿ ಹನಿ ಆಗ್ತಿತ್ತು. ಇವರೆಲ್ಲ ಅಂದ್ಕೊಂಡ್ರಂತೆ ಇವತ್ತು ಫುಲ್ ಮಳೇಲಿ ನೆನ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ಪೂಜೆಗೆ ಹೋಗೋಣ ಅನ್ನೋಷ್ಟರಲ್ಲಿ ಫುಲ್ ಅಂದರೆ ಫುಲ್ ಮಳೆ, ಜೋರಂದರೆ ಜೋರಾಗ್ಬಿಡ್ತು. ಹಾಗೆ ನಾವು ದೇವಸ್ಥಾನದ ಹತ್ರ ಪ್ಲ್ಯಾನ್ ಹಾಕ್ಕೊಂಡು ಬಂದಿದ್ವಿ. ಇಲ್ಲಿನ ವೆದರ್ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಸುತ್ತಮುತ್ತ ತೋಟ ಗಿಡಗಳೆಲ್ಲ ಚೆನ್ನಾಗಿರುತ್ತಲ್ವ, ರೀಲ್ಸ್ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ ತಕ್ಷಣ ಫುಲ್ ಜೋರು ಮಳೆ ಬಂತ ಒಂಥರ ಸಖತ್ ಅಪ್ಸೆಟ್ ಆಗೋಯ್ತು. ಏನಪ್ಪ ಮಳೆ ಬಂದ್ಬಿಡ್ತು, ರೀಲ್ಸ್ ಮಾಡೋಕ್ಕಾಗುತ್ತೋ ಇಲ್ಲೋ ಅಂತ ಅಂದ್ಕೊಂಡ್ವಿ. ಆ ವೀಡಿಯೋ ಮಾಡೋರ್ಗೆ ಅದೊಂದು ಇರುತ್ತಲ್ವ, ವೀಡಿಯೋ ಮಾಡ್ಕೋಬೇಕು, ರೀಲ್ಸ್ ಮಾಡಬೇಕು ಚೆನ್ನಾಗಿ ರೆಡಿ ಆದಾಗ ಅಂತ ಹೇಳ್ಬಿಟ್ಟು. ಸೊ ನಾನು ಹಾಗೇನೆ ಎಲ್ಲಾದರೂ ಹೋದರೆ ವೀ ರೀಲ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲೇಸ್ ಸಿಗುತ್ತಾ, ಹಾಗೆ ವೀಡಿಯೋ ಮಾಡ್ಕೊಳ್ಳೋಕೆ ಒಂದು ಪ್ಲೇಸ್ ಸಿಗುತ್ತಾ ಅಂತ ನೋಡ್ತಿರ್ತೀನಿ, ಏನಾದರೂ ಎಕ್ಸ್ಪ್ಲೋರ್ ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು. ಹಾಗೆ ಇವರು ನಮ್ಮ ಚಿಕ್ಕಮ್ಮ ನೋಡಿದ್ರಲ್ಲ, ನಾವಿಬ್ಬರೇ ಸೇರಿಕೊಂಡು ಮಿನಿ ಕ್ಯಾಟ್ರಿಂಗ್ನ ನಡೆಸ್ಕೊಳ್ತಾ ಇದ್ದಿದ್ದು. ನಮ್ಮ ಚಿಕ್ಕಮ್ಮನ ಕೈ ರುಚಿ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ನಾವಿಬ್ಬರು ಕೈ ಜೋಡಿಸಿ ಮಿನಿ ಕ್ಯಾಟ್ರಿಂಗ್ನ ಓಪನ್ ಮಾಡಿ ಇಷ್ಟು ದಿನ ಕಂಟಿನ್ಯೂಸ್ ಆಗಿ ನಡ್ಸ್ಕೊಂಡೋದ್ವಿ. ಒಳ್ಳೆ ಕಾಂಪ್ಲಿಮೆಂಟೇ ಕೊಟ್ಟರು, ತುಂಬ ಚೆನ್ನಾಗಿತ್ತು ಅಂತ ಹೇಳಿ.
ಒಂದು ರೀಲ್ಸ್ ಮಾಡ್ಬಿಡೋಣ ಅಲ್ಲಿ ಅಲ್ಲಿ ಹಾ ಎಲ್ಲಿ?
ಅವರು ಯಲಹಂಕಕ್ಕ ಏನ್ರೆ ಯಲಹಂಕಕ್ಕೆ ಬಂದವ್ರಂತೆ. ಯಾರು?
ಅಲ್ಲಿ ಅಲ್ಲೊಂದು ಮಾಡ್ಬಿಡೋಣ ಬಾ ರೀಲ್ಸ್.
ಬಾ.
ಇನ್ನು ಎಲ್ಲರಿಗೂ ನಾನೇ ವೀಡಿಯೋ ಮಾಡಿ ತೋರಿಸ್ತಿರ್ತೀನಲ್ವ, ನಮ್ಮ ಚಿನ್ನುಗೆ ಹೇಳ್ದೆ ಸ್ವಲ್ಪ ವೀಡಿಯೋ ಮಾಡಿಕೊಡಪ್ಪು ಅಂತ ಹೇಳ್ಬಿಟ್ಟು. ಅವಳಿಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ವೀಡಿಯೋ ಮಾಡಿಕೊಡ್ತಾಳೆ, ಇಲ್ಲ ಅಂದರೆ ಇಲ್ಲ ಮಮ್ಮಿ ನಾನು ಮಾಡಿಕೊಡಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬಿಡ್ತಾಳೆ, ನಾನು ಫೋರ್ಸ್ ಮಾಡೋಕ್ಕೋಗಲ್ಲ. ಹಾಗಾಗಿ ಅವಳು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ನ ತೆಕ್ಕೊಟ್ಲು ಅಷ್ಟೇ.
ಹಾಯ್ ಫ್ರೆಂಡ್ಸ್, ಇವತ್ತು ದೇವಸ್ಥಾನಕ್ಕೆ ಬಂದ್ವಿ. ಆ, ಮುನೇಶ್ವರ ದೇವಸ್ಥಾನಕ್ಕೆ ರೀಲ್ಸ್ ಮಾಡೋಣ ಅಂದ್ಕೊಂಡ್ರೆ ಫುಲ್ಲು ಮಳೆ ಬರ್ತಾ ಇದ್ದಂಗೆ ಮಳೆ ಸ್ಟಾರ್ಟ್ ಆಯಿತು. ಇನ್ನೇನು ನೆಂದೋಗ್ತಾ ಇದ್ವಿ, ಅಷ್ಟೊತ್ತಿಗೆ ದೇವಸ್ಥಾನ ಹತ್ರ ರೀಚ್ ಆಗಿಬಿಟ್ವಿ.
ಲೇ, ಕೀ ಇಲ್ರಿ ಗಾಡಿದು.
ಇಂದ ಚೀನಿ ಎತ್ಕೊಂಡು ಗಾಡಿ ಕೀ ಎಲ್ಲಿಟ್ಟೆ?
ಹ್ಞೂ, ನನ್ನ ಮಗಕ್ಕ ಎಲ್ಲಿ ಕುದ್ನ
ಗಾಡಿಯಲ್ಲೇ ಬಿಟ್ಬಿಟ್ಟ.
ಏನ್ ನೋಡಿ ಅದ್ರಾಗ ಐತೇನು ಅಂತನು
ಅಪ್ಪೋ ಅದು ಹೂವು ಬೇಕಂತ ಕೊಡೋಗ್ ನೀನು ಫಸ್ಟಲ್ಲಿ.
ಐತಕಿಯೇ.
ಗಾಡಿ ಕೀ ಹುಡ್ಕಾಡ್ತಾವಳೆ ನಮ್ ನಿವಿ, ಗಾಡಿ ಕೀ ಹುಡ್ಕಾಡ್ತಾವಳೆ. ಗಾಡಿ ನಿಲ್ಸ ಎಷ್ಟೊತ್ತಾಯ್ತು ನಿವಿ?
ಎಷ್ಟು ಅರ್ಧ ಗಂಟೆ ಆಯ್ತೇನು?
ಅರ್ಧ ಗಂಟೆಯಿಂದ ಗಾಡಿ ಕೀ ನೋಡ್ಕೊಂಡಿಲ್ಲ ಇವಳು. reels ಮಾಡೋಣ ಅಂತ ಅನ್ಕೊಂಡ್ವಾ, ಫುಲ್ಲು ಮಳೆ. ಅಂದರೆ ಸ್ವಲ್ಪ ಬಿಸಿಲಿರುತ್ತೆ, ವೆದರ್ ಚೆನ್ನಾಗಿರುತ್ತೆ ಅಂದ್ಕೊಂಡ್ವಿ. ಫುಲ್ಲು ಮಳೆ, ಹೆಂಗೆ reels ಮಾಡ್ತೀವೋ ಗೊತ್ತಿಲ್ಲ. ಆ್ಯಂಡ್ ಇದು ನೋಡಿದ್ರಲ್ಲ, ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು, ಅವತ್ತು ಹೇಳಿದ್ನಲ್ಲ ವೇರ್ ಮಾಡ್ದಾಗ ತೋರಿಸ್ತೀನಿ ಅಂತೇಳಿ.
ಓ ಅದು ಇದಾಕೊಂಡು
ಅಯ್ಯೋ
ಮುಖ ಎಲ್ಲ ಮುಚ್ಕೊಂಡು.
ನನಗೆ ಬೀಳ್ತಾಳಮ್ಮ ಚಪ್ಪಲಿಗೆ.
ಅದು ಇಂಗ್ಲಿಷ್ ಅಲ್ಲಿ, ಅದು ಅವರು ಒಂಥರ ಹೇಳಿರೋದು ಅವ್ರ ಲ್ಯಾಂಗ್ವೇಜ್ ಅಲ್ಲಿ.
ಚಪ್ಪಲಿಗೆ ಬೇರೆ ಕಡೆ ಫುಲ್ಲ ಚಪ್ಪಲಿಗೆ. ಅದೇನೈತೆ ಚಪ್ಪಲಿ ಅಲ್ಲ
ಹರ್ಷ ಒಂದ್ reels ಮಾಡಿಲ್ಲಲ್ಲ ಹರ್ಷ ನೀನು. ಲೇ ಊಟ ಮಾಡ್ಕೊಂಡ್ ಬಂದ್ಬಿಡನ್ ಬರ್ರಿ, ಚಿಕನ್ ಮಟನ್ ಖಾಲಿ ಆಗ್ಬಿಡ್ತೈತೆ.
ಮಾಡ್ತೀನಿ ಖಾಲಿ ಹೊಟ್ಟಿದೆ ನಿನ್ಗೆ, ಅದಕ್ಕೆ ಮಾಡ.
ಅದಕ್ಕೆ ಚಿಕನ್ ತಿಂದ್ಮೇಲೆ ಚೆನ್ನಾಗಿ ಮಾಡ್ತೀಯಲ್ಲ ನೋಡ್ರಿ. ಚಿಕನ್ ಮಟನ್ ಖಾಲಿ ಆಗೋತೈತೆ ಅಂತ reels ಮಾಡ್ತಾ ಇಲ್ಲ ಹರ್ಷನು. ಅಲ್ಲೇನಾ?
ಒಳ್ಳೆ ಮಟನ್ ತಿಂತಾನ.
ಮಟನ್ ತಿನ್ನಲ್ಲ, ಚಿಕನ್ ತಿಂತಾನೆ. ಚಿಕನ್ ಖಾಲಿ ಆಗೋತೈತೆ ಅಂತ reels ಮಾಡಿದಿರ ಓಡತ್ತಾವನು. ಅಲ್ಲೇನಾ?
ಯಾವ್ದಕ್ಕೆ ಮೊದ್ಲು ಮಕ್ಕ ಮುಚ್ಕೊಳ್ಳೋದು.
ಎಲ್ಲ ಹೂವು ತರ್ಸ. ಹೂವು ನೋಡ್ರಿ ಎಷ್ಟು ಲಕ್ಷಣವಾಗಿ ಇಟ್ಕೊಂಡವನೆ ಹರ್ಷನು.
ಏ ಒಬ್ರು ಮಾಡ್ತಾನಲ್ಲ.
ಅಲ್ಲೇ ಇಕ್ಕೋಬೇಕು ಬಾಯ್ಸ್.
ಸಾಕು ಬಿಡೋ.
ಇನ್ನು ದೇವಸ್ಥಾನಗಳೆಲ್ಲ ಪೂಜೆ ಮಾಡಿಸ್ಕೊಂಡು ಊಟಕ್ಕೆ ಬರೋಷ್ಟರಲ್ಲೇ ಮೂರುವರೆ ನಾಲ್ಕು ಗಂಟೆ ಆಗಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ಅಂದರೆ ಜನ ಇದ್ದರು. ಹಾಗೆ ಹೊರಗಡೆ ಸ್ವಲ್ಪ ಕ್ಯೂವಲ್ಲಿ ನಿಂತಿದ್ವಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಪ್ಲೇಟ್ಗೆಲ್ಲ ಹಾಕಿಸ್ಕೊಂಡು ತಿಂತಾಯಿದ್ವಿ. ಅಷ್ಟು ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಮಕ್ಕಳಂತೂ ಹೆಂಗೆ ತಡ್ಕೊಂಡಿದ್ರೋ ಗೊತ್ತಿಲ್ಲ. ಮಳೆ ಜೋರಿತ್ತಲ್ವ, ಹಾಗಾಗಿ ಲೇಟಾಗಿ ಬಂದ್ವಿ ಊಟಕ್ಕೆ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು, ಎಲ್ಲ ಐಟಮು ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಇದರಲ್ಲಿ ನನ್ನ ಫೇವ್ರೇಟ್ ಮೋಸ್ಟ್ ಬೋಟಿ ಕರಿ ಮಾಡಿಸಿದ್ರು. ನನಗೆ ಕುರಿ ಬೋಟಿ ಕರಿ ಅಂದರೆ ಸಖತ್ ಅಂದರೆ ಸಖತ್ ಇಷ್ಟ. ನಾನು ಎರಡು ಸರಿ ಹಾಕಿಸ್ಕೊಂಡು ತಿಂದೆ. ಅದು ಬಿಟ್ಟು ಹೊರಗಡೆ ನಾನು ಮತ್ತು ನನ್ನ ತಮ್ಮ ಇಬ್ಬರು ಒಂದು ಪ್ಲೇಟಲ್ಲಿ ಹಾಕಿಸ್ಕೊಂಡು ತಿಂದ್ವಿ. ಸಖತ್ ಖುಷಿ ಆಯಿತು. ಆ್ಯಂಡ್ ಎಲ್ಲ ಐಟಮ್ಸು ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ನಮ್ಮಂಥ ಬಡವ್ರ ಚಾನಲ್ ಬೆಳಿಬೇಕು ಅಂತ ಆಶೀರ್ವಾದ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.